Hi friends, welcome back to my YouTube channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆಯಲ್ಲಿ ಏನೆಲ್ಲ ಆಗ್ತಿದೆ ಅಂತ ಪೂರ್ತಿಯಾಗಿ ನೋಡ್ಕೊಂಡು ಬರೋಣ ಬನ್ನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಪ್ಲೀಸ್ ಒಂದು ಲೈಕ್ ಮಾಡಿ. ಸಂಚಿಕೆ ಶುರುವಿನಲ್ಲಿ ಪ್ರಮೀಳಾ ಮತ್ತು ಕೃಷ್ಣ ಬೆಂಗಳೂರಿಗೆ ಕರ್ಕೊಂಡು ಬಂದು ಹೊಸ ಮನೆ ಮಾಡಿ ಹಾಲುಕ್ಸಿ ಖುಷಿಯಾಗಿರ್ತಾರೆ. ಪರವಾಗಿಲ್ಲ ಕಣೆ ರೋಹಿಣಿ, ಮನೆಯೆಲ್ಲ ಬೇಗ ಸೆಟ್ ಮಾಡ್ಕೊಂಡ್ಬಿಟ್ಟಿದ್ಯಾ ಅಂತ ಪೂಜಾ ಹೇಳುವಾಗ ಅಷ್ಟರಲ್ಲಿ ಅಮ್ಮ ಅಂತ ಅಂದ್ಕೊಂಡು ಕ್ರಿಶ್ ನನ್ನ ಯಾವುದಾದ್ರೂ ಪಾರ್ಕು ಕರ್ಕೊಂಡು ಹೋಗಮ್ಮ ಅಂತಾಗ ನಾನು ವೀಕೆಂಡಲ್ಲಿ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾಗ ಅದನ್ನು ಕೇಳಿ ಕ್ರಿಶ್ ಸಿಕ್ಕಾಪಟ್ಟೆ ಹ್ಯಾಪಿ ಆಗ್ತಾರೆ. ಸರಿ, ನಾನು ಆಚೆ ಆದರೂ ಆಟ ಆಡ್ಕೊಂಡು ಬರ್ತೀನಿ ಅಂತ ಕೇಳಿದಾಗ ಗೇಟ್ ಬಿಟ್ಟು ಆಚೆ ಎಲ್ಲೂ ಹೋಗಬೇಡ ಅಂತ ರೋಹಿಣಿ ಆಚೆ ಕಳಿಸ್ತಾಳೆ. ಈ ಕಡೆ ಪ್ರಮೀಳಾ ಬಂದು, ಛೇ ಕೃಷ್ಣನ್ ನೋಡಿದ್ರೆ ನಂಗೆ ಬೇಜಾರಾಗ್ತಿದೆ ಕಲ್ಯಾಣಿ ಅಂತ ಹೇಳಿದಾಗ ಯಾಕಮ್ಮ ಅಂತ ಕೇಳ್ತಾಳೆ ರೋಹಿಣಿ. ಊರಲ್ಲಿ ಆರಾಮಾಗಿ ಫ್ರೆಂಡ್ಸ್ ಜೊತೆ ತಿರುಗಾಡ್ತಿದ್ದ, ಇಲ್ಲಿ ಯಾರು ಇಲ್ಲ ಪಾಪ, ಒಬ್ಬನೇ ಒಂಟಿ ಅನ್ಸುತ್ತೆ ಕಣೆ ಅವನಿಗೆ, ಹೋಗ್ತಾ ಹೋಗ್ತಾ ಅವನಿಗೆ ನಾನು ಒಬ್ಬಂಟಿ ಅಂತ ಅನ್ಸ್ಬಾರ್ದಲ್ವೇನೆ ಅಂತ ಪ್ರಮೀಳಾ ಅವ್ರು ಕೇಳಿದಾಗ, ಹೌದು ಕಣೆ ಪಾಪ ಯಾರಿದ್ದಾರೆ ಅವನಿಗಿಲ್ಲ ಆಟಾಡೋಕ್ಕೆ ಅಂತ ಪೂಜಾ ಕೂಡ ಕೇಳಿದಾಗ, ಏ ರೋಹಿಣಿ ಸುಮ್ಮನೆ ಇರೇ, ಸ್ಕೂಲ್ಗೆ ಹೋದ್ರೆ ಅಲ್ಲೇನು ಫ್ರೆಂಡ್ಸ್ಗಳು ಸಿಗಲ್ವಾ, ಇಲ್ಲ ಆಚೆ ಎಲ್ಲಾದರೂ ಅವ್ನು ಓಡಾಡಿ ಯಾರ ಕಣ್ಣಿಗಾದ್ರೂ ಬಿದ್ದುಬಿಟ್ರೆ ಏನೇ ಮಾಡೋದು, ಹೊಸ ಜಾಗ ಬೇರೆ, ಯಾರೂ ನಂಬಕ್ಕಾಗಲ್ವೇ ಅಂತ ರೋಹಿಣಿ ಹೇಳ್ತಾಳೆ. ವಾರದಲ್ಲಿ ಒಂದ್ಸಲಿನೋ ಎರಡು ಸಲಿನೋ ಬರ್ತೀನಿ ಅಂತ ಹೇಳಿದ್ಯಾ, ಆ ಹುಡುಗನ ಹೆಂಗೆ ಮನೆ ಒಳಗಡೆ ಇಟ್ಕೊಳಕ್ಕಾಗುತ್ತೆ ಅಂತ ಪ್ರಮೀಳಾ ಕೇಳ್ತಾರೆ. ಬೇರೆ ದಾರಿ ಇಲ್ಲಮ್ಮ, ಅವ್ನು ಮಾತ್ರ ಅಲ್ಲ ನೀನು ಅಷ್ಟೇ ಅಮ್ಮ, ಆಚೆ ಎಲ್ಲೂ ಓಡಾಡೋ ಹಾಗಿಲ್ಲ, ನೀರು ಬೇಕಿದ್ರೆ ನೀರಿಗೆ ಅನ್ನೋರಿಗೆ ನಾನೇ ಹೇಳ್ತೀನಿ, ಅವರೇ ತಂದು ಹಾಕ್ತಾರಮ್ಮ, ಅಕ್ಕಪಕ್ಕದ ಮನೆಯವ್ರ ಜೊತೆ ಜಾಸ್ತಿ ಎಲ್ಲ ಮಾತಾಡ್ಕೊಂಡು ಪರಿಚಯ ಮಾಡ್ಕೋಬೇಡ ಅಂತ ರೋಹಿಣಿ ಹೇಳ್ದಾಗ, ಏ ರೋಹಿಣಿ ಯಾರ ಹತ್ರನೂ ಮಾತಾಡ್ದಲ್ಲೇ ಅವ್ರು ಹೆಂಗೆ ಮನೇಲಿ ಇರೋಕ್ಕಾಗುತ್ತೆ ಅಂತ ಪೂಜಾ ಹೇಳ್ತಾಳೆ. ಬೇಡ ಕಣೆ, ಇವ್ರು ಯಾರ ಹತ್ರನೂ ಮಾತಾಡೋದು ಬೇಡ, ಆಮೇಲೆ ಅವ್ರ ಹತ್ರ ಎಲ್ಲ ಜನ ಬಾಯಿ ಬಿಟ್ಬಿಡೋದು ಬೇಡ, ಯಾಕೆ ಬೇಕು ಹೇಳು, ಮನೆ ಓನರ್ ಹತ್ರ ಆಲ್ರೆಡಿ ನಾವು ಬೇರೆ ಥರನೇ ಕತೆ ಹೇಳ್ಕೊಂಡ್ಬಿಟ್ಟಿದೀವಿ, ಅವ್ರಿಗೇನಾದ್ರೂ ಗೊತ್ತಾಯ್ತು ಅಂದರೆ ನಮ್ಮನ್ನ ಮನೆಯಿಂದ ಓಡಿಸ್ತಾರಷ್ಟೇ, ಅದಕ್ಕೆ ಹೇಳ್ತಿರೋದಮ್ಮ ನೀನು ಯಾರ ಜೊತೆನೂ ಮಾತಾಡಬೇಡ, ನಾ ಹೋಗಿದ ತಕ್ಷಣ ಯಾವಾಗಲೂ ಡೋರ್ನ ಲಾಕಲ್ಲೇ ಇಟ್ಟಿರು ಅಂತ ಹೇಳಿದಾಗ ಸರಿ ಅಂತ ಪ್ರಮೀಳಾ ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ನಂತರ ಏ ರೋಹಿಣಿ ತರಕಾರಿ ತರಕಾದ್ರೂ ಆಚೆ ಹೋಗೋದು ಬೇಡವೇನೆ ಅಂತ ಪ್ರಮೀಳಾ ಕೇಳ್ತಾರೆ. ಅದೆಲ್ಲ ಏನೂ ಬೇಕಾಗಿಲ್ಲ, ನಾನೇ ಬರಬೇಕಾದ್ರೆ ಎಲ್ಲ ತಂದು ಕೊಡ್ತೀನಮ್ಮ, ನೀನು ಎಲ್ಲೂ ಹೋಗಂಗೆ ಇಲ್ಲ, ಹಾಗೆ ನಿನ್ನ ಫೋನ್ ನಂಬರು ಅಡ್ರೆಸ್ ಯಾರಿಗೂ ಕೊಡಬೇಡ, ನಮ್ಮ ಸಂಬಂಧಿಕರು ಯಾರೂ ಇಲ್ಲಿಗೆ ಬರಬಾರ್ದು ಅಂತ ರೋಹಿಣಿ ಹೇಳ್ತಾರೆ. ಅದನ್ನೆಲ್ಲ ಕೇಳಿ ಪ್ರಮೀಳಂಗೆ ಕೋಪ ಬರುತ್ತೆ. ಸರಿ ನಾನು ಕೃಷ್ಣ ನೋಡ್ತೀನಿ ಅಂತ ರೋಹಿಣಿ ಆಚೆ ಹೋದಾಗ ಪ್ರಮೀಳಾ ಅವರು ರೋಹಿಣಿ ಹೇಳಿದ್ರ ಬಗ್ಗೆನೇ ಥಿಂಕ್ ಮಾಡ್ತಿರ್ತಾರೆ.
ಈ ಕಡೆ ಸೂರ್ಯ ಟ್ರಿಪ್ ಮೇಲೆ ಆಚೆ ಹೋಗಿರ್ತಾನೆ. ಅಲ್ಲಿ ಕಸ್ಟಮರ್ನ ಡ್ರಾಪ್ ಮಾಡಿ ಇಲ್ಲೇ ಹತ್ರದಲ್ಲಿ ಕ್ರಿಶ್ ಮನೆ ಇರೋದು, ಹೋಗಿ ನೋಡ್ಕೊಂಡು ಬರೋಣ ಅಂತ ಹೇಳಿ ಕ್ರಿಶ್ ಮನೆ ಹತ್ರ ಸೂರ್ಯ ಬಂದಾಗ ಅಲ್ಲಿ ಬಂದು ನೋಡಿದಾಗ ಗೇಟ್ ಲಾಕ್ ಆಗಿರುತ್ತೆ. ಏನಿದು ಗೇಟ್ ಲಾಕ್ ಆಗಿದೆಯಲ್ಲ, ಎಲ್ಲಿಗೆ ಹೋಗಿರ್ಬೋದು ಇವತ್ತು, ಕ್ರಿಶ್ಗೇನು ರಜೆ ಇಲ್ವಲ್ಲ, ಇಲ್ಲೇ ಇರಬೇಕಿತ್ತಲ್ಲ ಅಂತ ಸೂರ್ಯ ಅಲ್ಲೇ ರೋಡಲ್ಲೆಲ್ಲ ಅಕ್ಕಪಕ್ಕದ ಮನೇಲೆಲ್ಲ ನೋಡ್ತಾನೆ. ಅಲ್ಲೇ ಪಕ್ಕದ ಮನೆಯವ್ರ ಹತ್ರ ಕ್ರಿಶ್ ಬಗ್ಗೆ ಕೇಳೋಣ ಅಂತ ಹೋದ. ಅಷ್ಟರಲ್ಲಿ ಅವರೇ ಬಂದು ಪ್ರಮೀಳಾ ಮತ್ತು ಕ್ರಿಶ್ ಇಬ್ಬರು ನಿಮ್ಮ ಮನೆಗೆ ಬಂದಿರಬೇಕಲ್ವೇನಪ್ಪ ಅಂತ ಹೇಳ್ತಾರೆ. ಅಯ್ಯೋ ಇಲ್ಲ ಅಕ್ಕ, ನಮ್ಮ ಮನೆಗೆ ಬಂದಿಲ್ಲ ಅಂತ ಸೂರ್ಯ ಹೇಳಿದಾಗ, ಹೌದಾ, 2 ದಿವಸದಿಂದ ಮನೆ ಬಾಗಿಲು ಹಾಕಿ ಇದೆ, ನೀವೇ ಅಲ್ವಾ ಅವಾಗವಾಗ ಬಂದು ಇಲ್ಲಿ ನೋಡ್ಕೊಂಡು ಹೋಗ್ತಿರೋದು, ನಾವು ಅನ್ಕೊಂಡ್ವಿ ನಿಮ್ಮ ಮನೆಗೆ ಬಂದಿರಬೇಕು ಅಂತ ಅಂತ ಅಕ್ಕಪಕ್ಕದ ಮನೆಯವರೆಲ್ಲರೂ ಹೇಳ್ತಾರೆ. ಇಲ್ಲ ಅಕ್ಕ, ನಾನು ತುಂಬ ದಿವಸದಿಂದ ಅವ್ರನ್ನ ನೋಡಲಿಲ್ಲ, ಎಲ್ಲಿಗೆ ಹೋಗಿರ್ಬೋದು ಅಂತ ಸೂರ್ಯ ಕೇಳಿದಾಗ, ಗೊತ್ತಿಲ್ಲಪ್ಪ, ಆ ಅಮ್ಮಂಗೆ ಬೇರೆ ಅವಾಗವಾಗ ಹುಷಾರಿರಲ್ಲ, ಬೇರೆ ಯಾವುದಾದ್ರೂ ಹಾಸ್ಪಿಟಲ್ಗೆ ಏನಾದರೂ ಚಿಕಿತ್ಸೆಗೆ ಹೋಗಿರಬೇಕು, ಏನು ಎತ್ತ ಅಂತ ಗೊತ್ತಿಲ್ಲಪ್ಪ, ಅವ್ರು ಬಂದರೆ ನೀವು ಬಂದಿದ್ರಿ ಅಂತ ಹೇಳ್ತೀನಿ ಬಿಡಪ್ಪ ಅಂತ ಅವ್ರು ಅಲ್ಲಿಂದ ಹೋಗ್ತಾರೆ. ಆವಾಗ ಸೂರ್ಯ ಯೋಚನೆ ಮಾಡ್ತಾ, 2 ದಿವಸದಿಂದ ಇಲ್ವಾ, ಹುಷಾರಿಲ್ಲ ಅಂತ ಬೇರೆ ಹೇಳ್ತಿದ್ರು, ಅಯ್ಯೋ ಚಿಕ್ಕ ಹುಡುಗನ ಇಟ್ಕೊಂಡು ಏನು ಕಷ್ಟಪಡ್ತಿದ್ದಾರೋ ಏನೋ ಗೊತ್ತಿಲ್ವಲ್ಲಪ್ಪ, ಯಾವುದಕ್ಕೂ ಅವ್ರಿಗೊಂದು ಫೋನ್ ಮಾಡಿಬಿಡ್ತೀನಿ ಅಂತ ಸೂರ್ಯ ಪ್ರಮೀಳಂಗೆ ಫೋನ್ ಮಾಡ್ತಾರೆ. ಈ ಕಡೆ ರೋಹಿಣಿ ಕ್ರಿಶ್ ಜೊತೆ ಹೋಗಿ ಒಂದು ವಾರಕ್ಕೆ ಬೇಕಾಗಿರೋ ಎಲ್ಲ ಐಟಮ್ಗಳನ್ನ ತೊಗೊಂಡು ಬಂದು ಮನೆಗೆ ಕೊಡ್ತಾಳೆ. ಅಷ್ಟರಲ್ಲಿ ಪ್ರಮೀಳಾ ಅವ್ರ ಮೊಬೈಲ್ಗೆ ರಿಂಗ್ ಆಗುತ್ತೆ. ಕುಡಿಲಿ ಯಾರದು ನೋಡ್ತೀನಿ ಅಂತ ರೋಹಿಣಿ ಮೊಬೈಲ್ ಇಸ್ಕೊಂಡು ನೋಡಿದಾಗ ಸೂರ್ಯ ಅಂತ ಬರ್ತಿರುತ್ತೆ. ಯಾರಿದು ಸೂರ್ಯ ಅಂತ ರೋಹಿಣಿ ಕೇಳಿದಾಗ, ನನಗೆ ಗೊತ್ತಿರೋದು ಒಬ್ಬನೇ ಕಣೆ ಸೂರ್ಯ ಅಂತ, ಅದೇ ನಿಮ್ಮ ಮೈದ್ನ ಇದ್ದಾನಲ್ಲ ಅವರೇ ಅಂತ ಹೇಳಿದಾಗ, ಅವ್ರು ಯಾಕಮ್ಮ ನಿಮಗೆ ಕಾಲ್ ಮಾಡಬೇಕು ಅಂತ ಕೇಳಿದಾಗ, ಮಾತಾಡಬಾರ್ದಂತ ಹೇಳಿದ್ದೆ ಅಲ್ವಾ ಅಂತ ರೋಹಿಣಿ ರೇಗ್ದಾಗ, ಅವತ್ತು ನಿಮ್ಮ ಮನೆಯಿಂದ ಜಗಳ ಆಡ್ಕೊಂಡು ಬಂದಾಗಿಂದ ನಾನು ಮಾತೇ ಆಡಿಲ್ಲ ಕಣೆ, ಇವತ್ತೇ ಮಾಡ್ತಿರೋದು, ಯಾವುದಕ್ಕೆ ಫೋನ್ ಮಾಡಿರ್ದಾನಂತೆ ನನಗೂ ಗೊತ್ತಿಲ್ವೇ ಅಂತ ಪ್ರಮೀಳಾ ಹೇಳಿದಾಗ, ಹಾಗಾದರೆ ಕಾಲ್ ರಿಸೀವ್ ಮಾಡಿಬಿಡಿ ಬಿಟ್ಬಿಡಿ ಅಂತ ಪೂಜಾ ಹೇಳ್ತಾಳೆ. ಮಾಡಲಿಲ್ಲ ಅಂತಂದರೆ ಅವ್ನು ಮತ್ತೆ ಮತ್ತೆ ಕಾಲ್ ಮಾಡ್ತಾನೆ ಇರ್ತಾನೆ ಕಣಮ್ಮ ಅಂತ ಹೇಳಿ, ಅಮ್ಮ ನೀನು ಕಾಲ್ ರಿಸೀವ್ ಮಾಡು ನಾನು ನೋಡ್ಕೋತೀನಿ ಅಂತ ರೋಹಿಣಿ ಹೇಳ್ತಾಳೆ. ಹಾಗೆ ಸೂರ್ಯನ ಹತ್ರ ಏನು ಮಾತಾಡಬೇಕು ಅಂತ ರೋಹಿಣಿ ಪ್ರಮೀಳಂಗೆ ಹೇಳ್ಕೊಡ್ತಿರ್ತಾಳೆ. ಸರಿ ಆಯಿತು ಅಂತ ಪ್ರಮೀಳಾ ಕಾಲ್ ರಿಸೀವ್ ಮಾಡಿದಾಗ, ಅಮ್ಮ ಹೇಗಿದ್ದೀರಾ, ನಾನು ಸೂರ್ಯ ಅಂತ ಹೇಳುವಾಗ, ಗೊತ್ತಾಯ್ತಪ್ಪ ಅಂತ ಪ್ರಮೀಳಾ ಹೇಳ್ತಾರೆ. ಇವಾಗ ಹೇಗಿದ್ದೀರಮ್ಮ, ಹುಷಾರಿಲ್ಲ ಅಂತ ಅಕ್ಕಪಕ್ಕದ ಮನೆಯವರೆಲ್ಲ ಹೇಳ್ತಿದ್ರು, ಈಗ ಹೇಗಿದ್ದೀರಾ ಅಂತ ಕೇಳಿದಾಗ ಚೆನ್ನಾಗಿದ್ದೀನಿ ಅಂತ ಪ್ರಮೀಳಾ ಹೇಳ್ತಾರೆ. ಅಮ್ಮ ನಾನು ನಿಮ್ಮನೆ ಆಚೆನೇ ನಿಂತಿದ್ದೆ ಅಂತ ಸೂರ್ಯ ಹೇಳಿದಾಗ, ಏನೋ ನಮ್ಮನೆ ಆಚೆನಾ ಅಂತ ಪ್ರಮೀಳಾ ಗಾಬರಿಯಿಂದ ಕೇಳ್ತಾರೆ. ಅದನ್ನು ಕೇಳಿ ಪೂಜಾ ಆಚೆ ಹೋಗಿ ನೋಡಿದಾಗ, ಏನಪ್ಪ ಹೇಳ್ತಿದ್ಯಾ ಅಂತ ಪ್ರಮೀಳಾ ಹೇಳಿದಾಗ, ಹ್ಞೂನಮ್ಮ ನಿಮ್ಮೂರ ಕಡೆ ಒಂದು ಟ್ರಿಪ್ ಇತ್ತು, ಹಾಗೆ ನಿಮ್ಮನ್ನು ನೋಡೋಣ ಅಂತ ಬಂದೆ, ಆದರೆ ನಿಮ್ಮ ಮನೆ ಬಾಗಿಲು ಹಾಕಿದೆ, ಪಕ್ಕದ ಮನೆಯವರು 2 ದಿವಸದಿಂದ ನೀವು ಮನೆ ಬಾಗಿಲು ಹಾಕಿದೆ ಅಂತ ಹೇಳಿದ್ರು, ಏನಾದರೂ ಸಮಸ್ಯೆ ನಮ್ಮ, ಆರಾಮಾಗಿದ್ದೀರಾ ತಾನೆ ಅಂತ ಸೂರ್ಯ ಕೇಳ್ತಾನೆ. ಇಲ್ಲಪ್ಪ ಇವಾಗ ನಾವು ಅಲ್ಲಿಲ್ಲ, ಬೇರೆ ಊರಿಗೆ ಬಂದಿದ್ದೀವಿ ಅಂತ ಪ್ರಮೀಳಾ ಹೇಳ್ತಾರೆ. ಬೇರೆ ಊರ್ಗ, ಯಾವ ಊರ್ಗಮ್ಮ ಅಂತ ಸೂರ್ಯ ಹೇಳಿದಾಗ, ನನ್ನ ಮಗಳು ಬೇರೆ ಊರಲ್ಲಿ ನಮ್ಮ ಮನೆ ಮಾಡಿಟ್ಟಿದ್ದಾಳಪ್ಪ, ಇಲ್ಲಿ ನಮಗೆ ಗೊತ್ತಿರೋರು ಇದ್ದಾರೆ ಅಂತ ಪ್ರಮೀಳಾ ಹೇಳಿದಾಗ, ಹೌದಾ ಸರಿ ಆಯ್ತಮ್ಮ, ನೀವು ಯಾವ ಊರು ಅಂತ ಹೇಳಿ, ನಾವೇ ಬಂದು ನಿಮ್ಮನ್ನು ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿದಾಗ ರೋಹಿಣಿ ಹೇಳ್ಬೇಡ ಅಂತ ತಲೆ ಅಲ್ಲಾಡ್ತಿರ್ತಾಳೆ. ಆಗ ಪ್ರಮೀಳಾ ಬೇಡಪ್ಪ ಸೂರ್ಯ ಅದೆಲ್ಲ ಸರಿಯಾಗಲ್ಲ ಅಂತ ಹೇಳ್ತಾಳೆ. ಯಾಕಮ್ಮ ಅಂತ ಹೇಳಿದಾಗ, ಬೇಡಪ್ಪ ನಾನು ಹೇಳೋದನ್ನು ಅರ್ಥ ಮಾಡ್ಕೋಪ್ಪ ಅಂತ ಪ್ರಮೀಳಾ ಹೇಳ್ತಾರೆ. ಪರವಾಗಿಲ್ಲಮ್ಮ, ನೀವು ಅವತ್ತು ಹೇಳಿದ ಮಾತು ನಾವು ಯಾವುದೂ ಮನಸ್ಸಲ್ಲಿ ಇಟ್ಕೊಂಡಿಲ್ಲಮ್ಮ, ನಮ್ಮ ಸಕ್ಕರೆ ಹೆಂಗೆ ಮಾತಾಡ್ತಾರೋ ನೀವು ಹಂಗೆ ಮಾತಾಡಿದ್ದು ಅಂದ್ಕೊಂಡು ಮರ್ತ್ಬಿಟ್ಟೆ. ನನಗೆ ಕೃಷ್ಣ ನೋಡಬೇಕಂತ ಆಸೆ ಆಗ್ತಿದೆಮ್ಮ, ನಾನು ಮೀನಾ ಇಬ್ಬರು ಬರ್ತೀವಮ್ಮ, ಹೇಳಿ ಎಲ್ಲಿದ್ದೀರಾ ಅಂತ ಕೇಳಿದಾಗ ನಾನು ಹೇಳ್ಕೊಟ್ಟಿರೋದನ್ನ ಮಾತ್ರ ಹೇಳು ಅಂತ ರೋಹಿಣಿ ಪ್ರಮೀಳನ ಹತ್ರ ಹೇಳ್ತಿರ್ತಾರೆ. ಆಗ ಪ್ರಮೀಳ, ಯಾಕಪ್ಪ ಅದೆಲ್ಲ ಏನೂ ಬೇಕಾಗಿಲ್ಲ, ನಾವು ಇವಾಗ ಚೆನ್ನಾಗಿದ್ದೀವಿ, ನಮ್ಮನ್ನು ನೋಡ್ಕೊಳ್ಳೋಕ್ಕೀಗ ಜನ ಇದ್ದಾರೆ, ನೀವೆಲ್ಲ ನಮ್ಮ ಬಗ್ಗೆ ಚಿಂತೆ ಮಾಡೋದೇನು ಬೇಡ, ಇನ್ಮೇಲೆ ನಮ್ಗೆ ಯಾವಾಗಲೂ ಫೋನ್ ಮಾಡಬಾರ್ದು, ನಾನು ಅವತ್ತೇ ಹೇಳಿದ್ದೆ ತಾನೇ ಇನ್ಮೇಲೆ ನಮ್ಮ ಸುದ್ದಿಗೆ ಬರಬೇಡಿ ಅಂತ, ಒಂದ್ಸಲ ಹೇಳಿದ್ರೆ ನಿಮ್ಗೆ ಅರ್ಥ ಆಗಲ್ವಾ, ಇನ್ಮೇಲೆ ನೀವು ನಮಗೆಲ್ಲ ಫೋನ್ ಮಾಡಬೇಡಿ, ನಾನು ತೆಗೆಯೋದಿಲ್ಲ ಅಂತ ಹೇಳಿ ಪ್ರಮೀಳಾ ಕಾಲ್ ಕಟ್ ಮಾಡ್ತಾರೆ.
ಪ್ರಮೀಳಾ
ಪ್ರಮೀಳಾ ಆ ರೀತಿ ಮಾತಾಡಿದಕ್ಕೆ ರೋಹಿಣಿ ಸಿಕ್ಕಾಬಟ್ಟೆ ಖುಷಿಪಟ್ಟು ಅಮ್ಮ ಸೂಪರ್ ಅಮ್ಮ ಅಂತ ಅವ್ರನ್ನ ಹೋಗಿ ಹಗ್ ಮಾಡ್ಕೋತಾಳೆ. ಸೂಪರ್ ಅಮ್ಮ, ಇವಾಗಲೇ ಅಮ್ಮ ನೀನು ನನ್ನ ದಾರಿಗೆ ಬಂದಿರೋದು ಇಷ್ಟು ಸಾಕು ನನಗೆ ಅಂತ ರೋಹಿಣಿ ಖುಷಿ ಪಡ್ತಿರ್ಬೇಕಾದ್ರೆ, ಹೋಗಿ ಆ ಕಡೆ ಪಾಪ ಹುಡುಗ ನಮಗೇನಾಯಿತೋ ಏನೋ ಅಂತ ಎಷ್ಟು ಪ್ರೀತಿಯಿಂದ ಫೋನ್ ಮಾಡ್ತಾನೆ ನೋಡು ನೋಡು, ನನಗೆ ಈ ರೀತಿ ಎಲ್ಲ ಮಾತಾಡೋ ರೀತಿ ಎಲ್ಲ ಮಾಡಿಬಿಟ್ಟಿಯಲ್ಲೇ ಅಂತ ಪ್ರಮೀಳಾ ರೋಹಿಣಿಗೆ ಬೈತಾರೆ. ಆಗ ರೋಹಿಣಿ, ಅಮ್ಮ ನೀನು ಅಷ್ಟೊಂದೆಲ್ಲ ಬೈದರು ಬಂದರೂ ಕೂಡ ಅವನು ನಿನಗೆ ಮತ್ತೆ ಮತ್ತೆ ಫೋನ್ ಮಾಡಿದ್ದಾನೆ, ಈ ಥರ ನೀನು ಮಾತಾಡಿಲ್ಲ ಅಂದಿದ್ರೆ ಅವ್ರು ಇಲ್ಲಿಗೂ ಹುಡ್ಕೊಂಬಂದ್ಬಿಡ್ತಾನೆ, ನೀನು ಕರೆಕ್ಟಾಗೇ ಮಾತಾಡಿದ್ಯಮ್ಮ, ನೀನೇನು ತಲೆ ಕೆಡ್ಸ್ಕೊಂಬಿಡ ಆಯಿತಾ, ಬಿಟ್ಬಿಡು, ಇನ್ನೇನಾದರೂ ಕಾಲ್ ಮಾಡಿದ್ರೆ ನೀ ಪಿಕ್ ಮಾಡಬೇಡ ಅಂತ ಹೇಳಿ ರೋಹಿಣಿ ಸೈಲೆಂಟ್ ಆಗ್ತಾಳೆ. ಈ ಕಡೆ ಸೂರ್ಯ, ಯಾಕೆ ಇವಮ್ಮ ಈ ರೀತಿ ಮಾತಾಡ್ಬಿಟ್ರಲ್ಲ, ಯಾವತ್ತೂ ಈ ರೀತಿ ಮಾತಾಡೋರೆ ಅಲ್ವಲ್ಲ, ಏನೋ ನಡೆದಿದೆ ಕಂಡು ಹಿಡಿತೀನಿ ಅಂತ ಹೇಳಿ ಸೂರ್ಯ ಅಲ್ಲಿಂದ ಯೋಚನೆ ಮಾಡ್ಕೊಂಡು ಹೋಗ್ತಾನೆ. ಈ ಕಡೆ ರಂಗನಾಥ್ ಅವ್ರ ಸ್ಕೂಲಲ್ಲಿ ಕೆಲಸಕ್ಕೆ ಸೇರೋಕ್ಕೆ ಅಂತ ಬಂದಿರ್ತಾರೆ. ಅದೇ ಸ್ಕೂಲ್ಗೆ ಕೃಷ್ಣ ಸೇರಿಸಿರ್ತಾಳೆ ರೋಹಿಣಿ. ಆ ಸ್ಕೂಲಲ್ಲಿ ಅಕೌಂಟೆಂಟ್ ಆಗಿ ರಂಗನಾಥ್ ಅವರು ಸೇರ್ಕೊಳ್ಳೋದಕ್ಕೆ ಬಂದಾಗ ವಾರಕ್ಕೊಂದ್ಸಲ ಅಕೌಂಟ್ಸ್ ಬಂದು ಎಲ್ಲ ಚೆಕ್ ಮಾಡಿ ಹೋಗೋದಕ್ಕೆ ರಂಗನಾಥ್ ಅವರು ಹೇಳ್ತಿರ್ತಾರೆ. ಸರಿ ಆಯಿತು ಅಂತ ಒಪ್ಕೊಂಡು ರಂಗನಾಥ್ ಅವರು ಖುಷಿಯಲ್ಲಿ ಆಚೆ ಬಂದು ಅವ್ರ ಫ್ರೆಂಡ್ ಕೇಶವ್ರ ಹತ್ರ ಮಾತಾಡ್ತಿರ್ಬೇಕಾದ್ರೆ ರೋಹಿಣಿ ಕೃಷ್ಣ ಕರ್ಕೊಂಡು ಅದೇ ಸ್ಕೂಲ್ಗೆ ಬರ್ತಾಳೆ. ಸ್ಕೂಲ್ನ ನೋಡಿ ಕ್ರಿಶ್ ತುಂಬ ಖುಷಿ ಪಟ್ಟಾಗ ಒಳಗಡೆ ಇನ್ನೂ ಚೆನ್ನಾಗಿರ್ಬೋದು ಕ್ರಿಶ್, ಯಾವಾಗ ನಿನ್ಗೆ ಇನ್ನೂ ಸಿಕ್ಕಾಪಟ್ಟೆ ಖುಷಿಯಾಗಿರುತ್ತೆ ಅಂತ ಹೇಳ್ತಾಳೆ. ಈ ಕಡೆ ರಂಗನಾಥ್ ಕೇಶವ್ ಅವರಿಗೆ ಫೋನ್ ಮಾಡಿ, ಲೋಕೇಶ್ವ ಎಲ್ಲ ಮಾತುಕತೆ ಆಯಿತು ಕಣೋ, ಒಂದೆರಡು ತಿಂಗಳು ಇಲ್ಲೇ ಪಾರ್ಟ್ ಟೈಮ್ ಕೆಲಸ ಮಾಡಿ ಆಮೇಲೆ ಬೇಕಿದ್ರೆ ಇನ್ನೊಂದು ಬ್ರಾಂಚ್ ಇದೆ, ಅಲ್ಲಿ ಬೇಕಾದರೆ ನೀನು ಫುಲ್ ಟೈಮ್ ವರ್ಕ್ ಮಾಡ್ಬೋದು ಅಂತ ಹೇಳ್ತಾ ಇದ್ರು ಕಣೋ ಅಂತ ರಂಗನಾಥ್ ಅವ್ರು ಹೇಳ್ತಿರ್ಬೇಕಾದ್ರೆ ಹಿಂದೆ ರೋಹಿಣಿ ಬರೋದನ್ನು ನೋಡಿದ ರಂಗನಾಥ್ ಅವರು ಅಲ್ಲಿಂದ ಹೊರಟೋಗ್ತಾರೆ. ಈ ಕಡೆ ರೋಹಿಣಿ ಕ್ರಿಶ್ ಜೊತೆ ಮಾತಾಡ್ತಾ, ಯಾರ ಜೊತೆನೂ ಎಲ್ಲೂ ಮಾತಾಡೋದಕ್ಕೆ ಹೋಗ್ಬಾರ್ದು, ಸ್ಕೂಲ್ ಬಿಟ್ಟಿದ ತಕ್ಷಣ ಸೀದಾ ಮನೆಗೆ ಬರಬೇಕು ಅಂತ ರೋಹಿಣಿ ಹೇಳ್ತಾರೆ. ಅಯ್ಯೋ ಇವನು ಊರಲ್ಲಿದ್ದಾಗ ಸ್ಕೂಲ್ ಮುಗಿದ ತಕ್ಷಣ ಅಲ್ಲಿ ಇಲ್ಲಿ ಅಂತ ಸುತ್ತಾಡಕ್ಕೆ ಹೋಗ್ತಿದ್ದ ಅಂತ ಪ್ರಮೀಳಾ ಹೇಳ್ತಾರೆ. ಆಗ ರೋಹಿಣಿ, ನೋಡು ಕ್ರಿಶ್, ಆ ರೀತಿಯೆಲ್ಲ ಇನ್ನು ಮುಂದೆ ಮಾಡಬಾರ್ದು, ಗಲಾಟೆ ಮಾಡಬಾರ್ದು, ಅಜ್ಜಿಗೆ ತೊಂದರೆ ಕೊಡಬಾರ್ದು, ಸರಿನಾ ಅಂತ ರೋಹಿಣಿ ಹೇಳಿದಾಗ, ಅಮ್ಮ ನಾನು ಬಂದು ನಿಮ್ಮ ಜೊತೆ ನಿಮ್ಮ ಮನೇಲೇ ಎದ್ಬಿಡ್ತೀನಮ್ಮ ಅಂತ ಕ್ರಿಶ್ ಹೇಳ್ಬಿಡ್ತಾನೆ. ಇಲ್ಲ ಕ್ರಿಶ್, ಇವಾಗ ಸದ್ಯಕ್ಕೆ ಅದೆಲ್ಲ ಸಾಧ್ಯ ಆಗಲ್ಲ, ಹಾಗಾದರೆ ಸಂಡೇ ಬರ್ಬೋದಾ ಅಂತ ಕ್ರಿಶ್ ಕೇಳ್ತಾನೆ. ಇಲ್ಲ ಕ್ರಿಶ್, ಅಮ್ಮ ಡೈಲಿ ಬಂದು ನಿನ್ನ ನೋಡ್ಕೊಂಡು ಹೋಗ್ತೀನಿ ಸರಿನಾ, ಇನ್ನು ಸ್ವಲ್ಪ ದಿನ ಅಷ್ಟೇ, ಆಮೇಲೆ ನೀನು ಇಬ್ಬರು ನಾನು ಇಬ್ಬರು ಎಲ್ಲ ಒಂದೇ ಮನೇಲಿ ಇರ್ಬೋದು ಅಂತ ಹೇಳಿ ರೋಹಿಣಿ ಕೃಷ್ಣಿಗೆ ಸಮಾಧಾನ ಮಾಡ್ತಿರ್ತಾಳೆ. ಹ್ಞೂ ಅಂತ ಹೇಳಿ ಸ್ಕೂಲ್ಗೆ ಹೋಗ್ತಾನೆ. ಈ ಕಡೆ ಸೂರ್ಯ ಮೀನಾ ಹತ್ರ ಬಂದು ಕ್ರಿಶ್ ಅವ್ರ ಅಜ್ಜಿ ಮನೆ ಖಾಲಿ ಮಾಡ್ಕೊಂಡು ಹೋಗಿದ್ದಾರೆ ಕಣೆ, ಅಲ್ಲಾಗಿದ್ದೆಲ್ಲ ಹೇಳ್ತಾನೆ. ರೋಹಿಣಿ ನಿಂತ್ಕೊಂಡು ಕದ್ದು ಕೇಳಿಸ್ಕೊತಾಳೆ. ಅವಾಗ ಅವ್ರು ಯಾಕೆ ಈ ರೀತಿ ಮಾತಾಡಿದ್ರು ಅಂತ ಮೀನಾ ಯೋಚನೆ ಮಾಡ್ತಿರ್ಬೇಕಾದ್ರೆ ಅದನ್ನು ಕೇಳಿಸ್ಕೊಂಡು ರೋಹಿಣಿ ಖುಷಿ ಆಗ್ತಿರ್ತಾಳೆ. ಆವಾಗ ಸೂರ್ಯ, ಇಲ್ಲ ಕಣೆ ಮೀನಾ, ನನಗೇನೋ ಕ್ರಿಶ್ ವಿಷಯದಲ್ಲಿ ಏನೋ ರಹಸ್ಯ ಇದೆ ಅಂತ ಅನ್ನಿಸ್ತಿದೆ, ನಾವು ಅದನ್ನು ತಿಳ್ಕೊಬಾರ್ದು ಅಂತ ಅವ್ರ ಅಮ್ಮ ನಮ್ಮಿಂದ ಈ ರೀತಿ ಎಲ್ಲ ಮಾಡೋದಕ್ಕೆ ಪ್ಲ್ಯಾನ್ ಮಾಡ್ತಿದ್ದಾರೆ ಅಂತ ಸೂರ್ಯ ಹೇಳಿದಾಗ ಅದನ್ನು ಕೇಳಿ ಮತ್ತೆ ಶಾಕ್ ಆಗುತ್ತೆ. ರೀ ಕ್ರಿಶ್ ವಿಷಯದಲ್ಲಿ ಏನ್ರೀ ರಹಸ್ಯ ಇರೋಕ್ಕೆ ಸಾಧ್ಯ ಅಂತ ಕೇಳ್ತಾಳೆ ಮೀನಾ. ಇಲ್ಲಮ್ಮ, ಅವನ ರಹಸ್ಯ ಅಂತ ಅಲ್ಲ, ಅವ್ರ ಅಮ್ಮ ಇದ್ದಾಳಲ್ಲ ಅವಳೇನೋ ಕಿತಾಪತಿ ಮಾಡಿದಾಳೆ, ಅದಕ್ಕೆ ಇವ್ರನ್ನ ಯಾರ ಕಣ್ಣಿಗೂ ಬೀಳಬಾರ್ದು ಅಂತ ಈ ರೀತಿ ಎಲ್ಲ ಮಾಡಿದಾಳೆ ನೋಡು, ನಮಗೇನಾದರೂ ಗೊತ್ತಾದರೆ ನಾವೆಲ್ಲ ಎಲ್ರಿಗೂ ಹೇಳ್ಬಿಡ್ತೀವೋ ಅಂತ ಭಯ ಇರಬೇಕು, ಅದಕ್ಕೆ ಬೇರೆ ಮನೆ ಮಾಡಿ ಹೊರಟೋಗಿದ್ದಾಳೆ. ಮೊದಲು ಅವಳು ಯಾರು, ಅವಳು ಹೇಗಿದ್ದಾಳೆ, ಅವಳ ಬ್ಯಾಕ್ಗ್ರೌಂಡ್ ಏನು ಅಂತ ಎಲ್ಲ ತಿಳ್ಕೊತೀನಿ ಕಣೆ ಮೀನಾ ಅಂತ ಹೇಳಿದಾಗ, ರೀ ನಾವ್ಯಾಕ್ರಿ ಅವ್ರ ಬಗ್ಗೆ ಯೋಚನೆ ಮಾಡ್ಕೋಬೇಕು, ನಾವು ತಿಳ್ಕೊಂಡು ಏನು ಮಾಡಬೇಕು ಅಂತ ಕೇಳಿದಾಗ, ಇಲ್ಲ ಕಣೆ ಮೀನಾ, ಅವಮ್ಮ ತುಂಬ ಒಳ್ಳೆಯವರು, ಆದರೂ ಕೂಡ ದಿಢೀರಂತ ಚೇಂಜ್ ಆಗೋಕ್ಕೆ ಏನಾದರೂ ಒಂದು ರೀಸನ್ ಇರಬೇಕಲ್ವಾ. ಕ್ರಿಶ್ ಕೂಡ ಅಷ್ಟೇ, ಯಾವಾಗಲೂ ಸಪ್ಪೆ ಮುಖ ಹಾಕೊಂಡೇ ಇರ್ತಿದ್ದ, ಇದರಿಂದ ಯಾರೋ ಕೈವಾಡ ಇದೆ ಕಣೆ, ಯಾರಂತ ನಾನು ಕಂಡಿಡ್ದೇ ಹಿಡಿತೀನಿ ಅಂತ ಸೂರ್ಯ ಹೇಳಿದಾಗ, ಅಲ್ಲ ರೀ, ಅವರೆಲ್ಲ ಊರು ಬಿಟ್ಟು ಹೋಗಿದ್ದಾರೆ ಅಂತ ಹೇಳಿದ್ರಿ, ಮತ್ತೆ ಹೇಗ್ರಿ ಅದ್ರ ಬಗ್ಗೆ ಕಂಡುಹಿಡಿಯೋದು ಅಂತ ಮೀನಾ ಕೇಳಿದಾಗ, ಅಯ್ಯೋ ಮೀನಾ, ನಮ್ಮ ಲಕ್ಕಿ ಊರು ಇದೆಯಲ್ಲ, ಆ ಊರು ಪಕ್ಕನೇ ಕಣೆ ಯಾವ ಅಮ್ಮನ ತಂಗಿ ಊರು, ಅವ್ರ ತಂಗಿ ಅಲ್ಲೇ ಇರೋದು, ಅಲ್ಲೋಗಿ ವಿಚಾರಿಸಿದ್ರೆ ಎಲ್ಲ ಗೊತ್ತಾಗುತ್ತೆ ಬಿಡು, ನಾನು ಲಕ್ಕಿ ಹತ್ರ ಹೇಳಿ ವಿಚಾರ್ಸಕ್ಕೆ ಹೇಳ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ರೋಹಿಣಿ, ಛೇ ಏನಿದು ಇಷ್ಟೆಲ್ಲ ಮಾಡಿದ್ರು ಕೊನೆಗೂ ಇವರು ಕ್ರಿಶ್ ಬಗ್ಗೆ ಯೋಚನೆ ಮಾಡೋದೇ ಬಿಡ್ತಿಲ್ವಲ್ಲ ಅಂತ ಕೋಪ ಮಾಡಿಕೊಂಡು ರೋಹಿಣಿ ರೂಮ್ಗೆ ಹೋಗ್ತಾಳೆ. ಈ ಕಡೆ ಅದನ್ನೇ ನೆನೆಸ್ಕೊಂಡು ರೋಹಿಣಿ ಮಲ್ಕೊಂಡಿರ್ತಾಳೆ. ಶಾಂತಿ ಮತ್ತು ಮನೋಜ ಇಬ್ಬರು ಸೇರಿ ವಿಷಯ ಗೊತ್ತಾಯ್ತು ಅಂತ ಅವಳಿಗೆ ಚೆನ್ನಾಗಿ ಹೊಡೆದು ಮನೆಯಿಂದ ಆಚೆ ಹಾಕಿರೋ ಥರ ರೋಹಿಣಿಗೆ ಒಂದು ಕನ್ಸು ಬೀಳುತ್ತೆ. ಆಗ ಬೆಚ್ಚ ಬಿದ್ದು ರೋಹಿಣಿ ಎದ್ದು ಕೂತ್ಕೊಂಡ್ಬಿಡ್ತಾಳೆ. ರೋಹಿಣಿ ಏನಾಯ್ತು ಏನಾಯ್ತು ಅಂತ ಮನೋಜ ಎದ್ದು ಕೇಳಿದಾಗ, ಏನೂ ಇಲ್ಲ ಮನೋಜ್, ಒಂಥರ ಕೆಟ್ಟ ಕನಸು ಅಷ್ಟೇನೆ ಅಂತ ರೋಹಿಣಿ ಹೇಳಿದಾಗ, ಏನೋ ಕೆಟ್ಟ ಕನಸ, ಬಿಸ್ನೆಸ್ಸಲ್ಲಿ ಏನಾದರೂ ತೊಂದರೆ ಆಗುತ್ತಾ ಅಂತ ಮನೋಜ್ ಕೇಳ್ತಾನೆ. ಹಾಗೇನಿಲ್ಲ ಮನೋಜ್, ನೀವು ನನ್ನನ್ನು ಯಾವತ್ತೂ ಬಿಡಲ್ಲ ತಾನೆ, ನನ್ನನ್ನು ಬಿಟ್ಟು ಹೋಗಲ್ಲ ತಾನೆ ಅಂತ ರೋಹಿಣಿ ಕೇಳ್ತಾಳೆ. ರೋಹಿಣಿ, ಯಾಕೆ ಈ ರೀತಿಯೆಲ್ಲ ಮಾತಾಡ್ತಿದ್ಯಮ್ಮ, ನಿನ್ನನ್ನು ಬಿಟ್ಟು ನಾನು ಎಲ್ಲಿ ಹೋಗ್ಲಮ್ಮ ಅಂತ ಮನೋಜ ಕೇಳಿದಾಗ, ಇಲ್ಲ ಮನೋಜ್, ನನ್ನಿಂದ ನಿಮ್ಮನ್ನು ಬಿಟ್ಟಿರೋಕ್ಕಾಗಲ್ಲ ಮನೋಜ್ ಅಂತ ಅಳ್ತಾ ಮನೋಜ್ನ ತಪ್ಕೊಂಡ್ಬಿಡ್ತಾಳೆ. ನೀವು ಅಂದರೆ ತುಂಬ ಇಷ್ಟ ಮನೋಜ್, ನನಗೆ ತುಂಬ ಪ್ರೀತಿ ಮಾಡ್ತೀನಿ, I love you Manoj ಅಂತ ರೋಹಿಣಿ ಹೇಳಿದಾಗ, ಏ ರೋಹಿಣಿ, ನೀನು ಇದನ್ನೆಲ್ಲ ಹೇಳಿ ನಾನು ತಿಳ್ಕೊಬೇಕೇನೆ, ನಾನು ಅಷ್ಟೇ ನಿನ್ನ ಮೇಲೆ ಜೀವನೇ ಇಟ್ಟಿದ್ದೀನಿ ಗೊತ್ತಾ, ನೀನಿಲ್ಲ ಅಂದರೆ ನಾನು ಇರೋಕ್ಕಾಗಲ್ಲ, ನೀನೇನೋ ಕೆಟ್ಟ ಕನ್ಸು ಕಂಡಿದ್ಯಾ, ಅದಕ್ಕೆ ಭಯ ಬಿದ್ದುಬಿಟ್ಟಿದ್ಯಾ, ಸುಮ್ಮನೆ ಮಲ್ಕೊಳ್ಳಮ್ಮ ಅಂತ ಹೇಳಿ ಮನೋಜ ಸಮಾಧಾನ ಮಾಡಿ ರೋಹಿಣಿನ ಮಲಗಿಸ್ತಾನೆ. ಇಲ್ಲಿಗೆ ಈ ಒಂದು ವಿಡಿಯೋ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ. ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಕಾದು ನೋಡೋಣ. ಅಲ್ಲಿವರೆಗೂ keep watching and take care. Bye.